ನೋಡೋಣ ಈಗಾಗಲೇ ರಾಷ್ಟ್ರೀಯ ನಾಯಕರು ಯಾರು ಪಕ್ಷದ ಚೌಕಟ್ಟಿನೊಳಗೆ ಮಾತಾಡಲ್ಲ ದಾರಿಲಿ ಬೀದಿಲಿ ಮಾತಾಡ್ತಾರೆ ತಮ್ತೆ ಹುಡ್ಕೊಂಡು ಓಡಾಡ್ತಾರೆ ಅಂತರ್ವಗೆ ಪರವಾಗಿ ಅಂತರ್ ವಿರುದ್ಧವಾಗಿ ಶಿಸ್ತು ಕ್ರಮ ನೋಟಿಸ್ ಅನ್ನು ಕೊಡಿದಾರೆ ನಮ್ಮ ರಾಷ್ಟ್ರೀಯ ನಾಯಕರು ಯಾವ ಸಂದರ್ಭದಲ್ಲಿ ಯಾವ ತೀರ್ಮಾನ ಮಾಡಬೇಕು ಅದನ್ನ ನಿರ್ಣಯ ಮಾಡಿದ್ರೆ ಇಲ್ಲಿ ಏನಾಗಿದೆ ಮಾಧ್ಯಮ ಸ್ನೇಹಿತರು ವಿನಂತಿ ಮಾಡ್ತೀನಿ ಮಾತಿನ ವಿಜೇಂದ್ರ ವರ್ಷ ಸರ್ ಅಂದ್ರ ಒಬ್ಬ ವ್ಯಕ್ತಿ ಅಲ್ಲ ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧ್ಯಕ್ಷರು ಇಲ್ಲಿ ರೇಣುಕಾಚಾರ್ಯ ಅಥವಾ ನಾಗರಾಜು ಮರುಸ್ವಾಮಿ ಸಪ್ತೀವಶಂಕರ್ ಜಗಬೀಶ್ ಚೌಧರಿ ಅಂತ ಅಂತಲ್ಲ ಇಲ್ಲಿಯ ಮುಖಂಡಗಳು ಏನು ಭಾರತೀಯ ಜನತಾ ಪಾರ್ಟಿ ಯಡಿಯೂರಪ್ಪ ಅವರು ಸೈಕಲ್ ತುಳಿದು ಸ್ಕೂಟ್ರ್ನಲ್ಲಿ ಓಡಾಡಿ ಹೊರತಾ ತಿಂದು ಕೆಳಗಡೆ ಬಿದ್ದು ಪಕ್ಷವನ್ನು ಕಟ್ಟು ಬೆಳೆಸಿ ಮಹಾ ನಾಯಕ ನಾಲ್ಕು ಬಾರಿ ಮುಖ್ಯಮಂತ್ರಿ ಆದ ದಕ್ಷಿಣ ಭಾರತದಲ್ಲಿ ವಿಜಯೇಂದ್ರ ಈಗ ಚಿಕ್ಕವ್ರಂತ ಹೇಳ್ತಲ್ಲ ನೋಡಿ ವಿಜಯ ಯಡಿಯೂರಪ್ಪನವರು ರಾಜ್ಯದ ಅಧ್ಯಕ್ಷ ಆಗಿದ್ದಾಗ ಅವ್ರಿಗೆ ಕೇವಲ ನಲವತ್ತೈದು ವರ್ಷ ವಯಸ್ಸಾಗಿತ್ತು ಅನ್ನೋದು ಮರಿಬಾರ್ದು ಆ ಸಂದರ್ಭದಲ್ಲಿ ಘಟಾನುಘಟಿ ಲೀಡರ್ಗಳಿದ್ರು ಬಿ ಬಿ ಶಿವಪ್ನ ಇದ್ರು ಇರ್ತಿದ್ವಿ ಬಿ ಬಿ ಶಿವಪ್ನ ಇದ್ರು ಡೆಪ್ಟಿ ಸ್ಪೀಕರ್ ಮಲ್ಲಿಕಾರ್ಜುನ ಇದ್ರು ವಿ ಎಸ್ ಆಚಾರರು ಕರಂಬಳ್ಳಿ ಸಂಜೀವ್ ಶೆಟ್ಟರು ಡಾಕ್ಟರ್ ತಂಗ ರಾಮಚಂದ್ರ ಗೌಡರು ಬಹಳ ಘಟಾನುಘಟಿ ಹಿರಿಯರಿದ್ರು ಅವರು ಬೆವರು ಸೂರಿಸಿ ಪಕ್ಷಕ್ಕೆ ದುಡಿತಾ ಇದ್ರು ಆ ಎಲ್ಲ ತಪಸ್ಸಿನ ಪ್ರತಿಫಲ ಯಡಿಯೂರಪ್ಪನ ಅಧ್ಯಕ್ಷರು ಮಾಡಿದರು ಯಡಿಯೂರಪ್ಪನ ಪಕ್ಷವನ್ನು ಕಟ್ಟಿ ಅಧಿಕಾರಕ್ಕೆ ತರಲಿಲ್ವಾ ಭ್ರಷ್ಟಾಚಾರದ ಹೋರಾಟ ಮಾಡಲಿಲ್ಲ ಬಹಳಷ್ಟು ಜನ ಹಿರಿಯರೂ ಯಾಕೆ ಬೇಕು ಕೊಟ್ಟರು ಅವರಿಗೆ ನೋಡಿ ಇವರು ವಿಜಯೇಂದ್ರ ಅವರ ವಯಸ್ಸಲ್ಲ ಅವರ ಅನುಭವ ಅವರ ಸಾಮರ್ಥ್ಯ ಇಡೀ ರಾಜ್ಯದಲ್ಲಿ ಅವರದೇ ಒಂದೊಂದು ವ್ಯಕ್ತಿತ್ವ ಇದೆ ಮಾಸ್ ಲೀಡರು ಕೇವಲ ಒಂದು ವರ್ಗಕ್ಕೆ ಸೀಮಿತ ಅಲ್ಲ ಮಾಸ್ಟ್ ಲೀಡ್ರು ವಿಜೇಂದ್ರ ಅವರ ನೇತೃತ್ವದಲ್ಲಿ ಹದಿನೇಳೆಲ್ಲ ಲೋಕಸಭೆ ಗೆದ್ದಿದ್ದೀವಿ ಪಕ್ಷದ ಸದಸ್ಯತ್ವ ಅಭಿಯಾನ ಅಥವಾ ಮತ್ತು ಇವತ್ತೇನು ಸಂಘಟನೆ ಆಗ್ತಿದೆ ಮೂಢ ಪಾದಯಾತ್ರೆ ಯಶಸ್ವಿಯಾಗಿದೆ ಅದು ವಿಜಯೇಂದ್ರ ಮತ್ತು ಅವ್ರ ಜೊತೆಗೆ ವಿಪಕ್ಷ ನಾಯಕರು ನಾಯಕರುಗಳು ಅಶೋಕ ಚಲವರೆ ನಾರಾಯಣಸ್ವಾಮಿ ಹಾಲಿ ಮಾಜಿ ಎಮ್ ಎಲ್ ಎ ಎಂ ಪಿ ಎಮ್ ಎಲ್ ಸಿಗಳು ಮತ್ತು ಎಲ್ಲ ಪಕ್ಷದ ಜಿಲ್ಲಾಧ್ಯಕ್ಷರು ಎಲ್ಲರಿದ್ದಾರೆ ನಿನ್ನೆ ದಿವಸ ವಿಶೇಷವಾಗಿ ಇಪ್ಪತ್ತೊಂದು ಜನ ಜಿಲ್ಲಾಧ್ಯಕ್ಷರು ದೂರು ಕೊಟ್ಟಿದ್ದಾರೆ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಇವತ್ತು ಎಲ್ಲರೂ ಸೇರಿ ದೂರು ಕೊಡ್ತಾರೆ ಏನೋ ನಿರ್ಣಯ ಅವರೆಲ್ಲ ಮಾಡ್ತಾರೆ ಕಾದ್ ನೋಡಿ ಇದ್ರ ಜೊತೆಗೆ ನೋಡಿ ಕಾಂಗ್ರೆಸ್ನಲ್ಲಿ ಎಷ್ಟೇ ಒಡಕಿದ್ರು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಮಧ್ಯೆ ಇದೆ ಆದರೆ ಬೀದಿಲಿ ಮಾತಾಡ್ತಲ್ಲ ಒಳಗಡೆ ಆಂತರಿಕ ಯುದ್ಧ ನಡೀತಾ ಇದೆ ಮುಖ್ಯಮಂತ್ರಿ ನಾನಾಗಬೇಕು ನಾನು ಆಗ್ಬೇಕು ಅಂತ ಹತ್ತಾರು ಜನ ಕಾಯ್ತಾ ಇದ್ದಾರೆ ಆಮೇಲೆ ಇನ್ನು ನೋಡಿ ಇನ್ನೊಂದು ರಾಹುಲ್ ಗಾಂಧಿ ವೇಸ್ಟ್ ವಯಸ್ಸು ಇಡೀ ಮಲ್ಲಿಕಾರ್ಜುನ್ ಖರ್ಗೆ ಅಂತವ್ರು ಎಲ್ಲ ಕಾಂಗ್ರೆಸ್ಸಿನ ಘಟಾನುಘಟಿ ಲೀಡರ್ಗಳು ಎಪ್ಪತ್ತೆಂಬತ್ತು ವರ್ಷ ತೊಂಬತ್ತು ವರ್ಷ ಆದರೂ ರಾಹುಲ್ ಗಾಂಧಿ ವಿಪಕ್ಷ ನಕ್ಕ ನಾಯಕರು ಮಾಡಿ ಅವರ ರಾಷ್ಟ್ರೀಯ ಅಧ್ಯಕ್ಷ ಆಗ್ಬೇಕಾದ್ರೆ ರಾಷ್ಟ್ರೀಯ ಖರ್ಗೆ ಮಾಡಿದ್ರು ಇಲ್ಲಿ ಆದರೆ ರಾಹುಲ್ ಗಾಂಧಿ ಕಿರಿ ವಾಸಿದ್ರು ಕಾಂಗ್ರೆಸ್ನರು ಎಷ್ಟು ಜನ ಘಟಾನುಘಟಿ ಲೀಡರ್ಗಳಿಗೆ ಒಪ್ಕೊಂಡ್ರೆ ನೋಡಿ ಅವರಲ್ಲಿ ಎಷ್ಟು ನಮ್ಮ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅಂತ ಸದೃಢ ನಾಯಕ